ಕರ್ತನಲ್ಲಿ ಪ್ರೀತಿಯುಳ್ಳ ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ಪ್ರೀತಿಯ ವಂದನೆಗಳು. ದೇವರ ಮಹಾಕೃಪೆಯಿಂದ ತಿರುಗೊಂದಾವರ್ತಿ ದೇವರ ವಾಕ್ಯವನ್ನು ನಾವು ಅಧ್ಯಯನ ಮಾಡೋದಕ್ಕಾಗಿ ಸೇರಿ ಬರುವಂತೆ ದೇವರು ನಡೆಸಿದ್ದಾನೆ. ಆತನ ನಡೆಸುವಿಕೆ, ಆತನು ತೋರಿಸಂಥ ಪ್ರೀತಿ, ಆತನ ಕರುಣೆಗಳನ್ನು ನೆನಪು ಮಾಡಿಕೊಳ್ಳೋಣ, ಆತನಿಗೆ ಸ್ತೋತ್ರವನ್ನು ಸಲ್ಲಿಸೋಣ. ಯೇಸು ಕ್ರಿಸ್ತನ ಶ್ರಮ ಮರಣಗಳ ಈ ಧ್ಯಾನದಲ್ಲಿ ನಾವು ಮುಂದೆ ಸಾಗುವಾಗ ನಮ್ಮ ಇಂದಿನ ಅಧ್ಯಯನದ ವಿಚಾರವೇ ಅದು ಗೆತ್ಸೆಮನೆ ತೋಟದಲ್ಲಿ ಯೇಸು ಕ್ರಿಸ್ತನ ಪ್ರಾರ್ಥನೆ ಎಂಬುದಾಗಿದೆ. ದೇವರ ವಾಕ್ಯವನ್ನು ನಾವು ಗಮನಿಸುವಾಗ ಮಾರ್ಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ತೆರಡನೇ ವಚನದಿಂದ ಮೂವತ್ತಾರನೇ ವಚನದವರೆಗೆ ಓದುವಾಗ ಅಲ್ಲಿ ಆತನು ಗೆತ್ಸೆಮನೆ ತೋಟದಲ್ಲಿ ಮಾಡಿದಂಥ ಪ್ರಾರ್ಥನೆಯ ಬಗ್ಗೆ ಬರೆಯಲ್ಪಟ್ಟಿದೆ. ಆ ವಾಕ್ಯ ಭಾಗಗಳು ಹೀಗೆ ಬರೆದದೆ: ತರುವಾಯ ಅವರು ಗೆತ್ಸೆಮನೆ ಎಂಬ ತೋಟಕ್ಕೆ ಬಂದರು. ಆತನು ತನ್ನ ಶಿಷ್ಯರಿಗೆ, ಇಲ್ಲೇ ಕೂತುಕೊಳ್ಳಿರಿ, ನಾನು ಪ್ರಾರ್ಥನೆ ಮಾಡಿ ಬರುತ್ತೇನೆ ಎಂದು ಹೇಳಿ ಪೇತ್ರ, ಯಾಕೋಬ, ಯೋಹಾನರನ್ನು ತನ್ನ ಜೊತೆಯಲ್ಲಿ ಕರಕೊಂಡು ಹೋಗಿ ಬೆಚ್ಚಿ ಬೆರಗಾಗಿ ಮನಗುಂದಿದವನಾದನು. ಮತ್ತು ಅವರಿಗೆ, ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ, ನೀವು ಇಲ್ಲೇ ಇದ್ದು ಎಚ್ಚರವಾಗಿರಿ ಎಂದು ಹೇಳಿ ಸ್ವಲ್ಪ ಮುಂದೆ ಹೋಗಿ ನೆಲದ ಮೇಲೆ ಅಡ್ಡಬಿದ್ದು ಸಾಧ್ಯವಾದರೆ ಈಗಳಿಗೆ ತನ್ನನ್ನು ಬಿಟ್ಟು ಹೋಗುವಂತೆ ದೇವರನ್ನು ಪ್ರಾರ್ಥಿಸಿ, ಅಪ್ಪ ತಂದೆಯೇ, ನಿನಗೆ ಎಲ್ಲವೂ ಸಾಧ್ಯ, ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಆದರೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆ ಆಗಲಿ ಅಂದನು ಎಂಬುದಾಗಿಯೇ. ಪ್ರೀತಿಯುಳ್ಳ ಆತ್ಮೀಯ ವೀಕ್ಷಕರೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಶ್ರಮಾಮರಣಗಳ ಧ್ಯಾನವನ್ನು ತಿರುಗಿ ನಾವು ಮಾಡುತ್ತಿರುವಾಗ ಯೇಸು ಕ್ರಿಸ್ತನು ಗೆತ್ಸೆಮನೆ ತೋಟದಲ್ಲಿ ಮಾಡಿದಂಥ ಪ್ರಾರ್ಥನೆಯ ವಿಚಾರಗಳು ನಾವು ನೋಡುವಾಗ ಪ್ರಿಯರೇ, ಆತನು ಅಲ್ಲಿ ಒಂಟಿಯಾಗಿ ಹೋರಾಡಿದನು. ಆತನ ಹೋರಾಟದ ಆ ಸಮಯದಲ್ಲಿ ಆತನು ಯಾವ ರೀತಿಯಲ್ಲಿ ಆ ಪ್ರಾರ್ಥನೆಯ ಸಮಯದಲ್ಲಿ ಇದ್ದನು ಎಂಬುದಾಗಿ ನಾವು ಮೂರು ಸುವಾರ್ತೆಗಳನ್ನು ಜೊತೆಯಾಗಿ ಸೇರಿಸಿ ಓದುವುದಾದರೆ ಅನೇಕ ಸಂಗತಿಗಳನ್ನು ನಾವು ತಿಳಿದುಕೊಳ್ಳಲು ಸಾಧ್ಯ. ಮಾರ್ಕನ ಸುವಾರ್ತೆಯಲ್ಲಿ ನಾವು ನೋಡಿದೆವು, ಆತನು ಬೆಚ್ಚಿ ಬೆರಗಾಗಿ ಮನಗುಂದಿದವನಾದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯ ವೀಕ್ಷಕರೇ, ಆತನು ಬೆಚ್ಚಿ ಬೆರಗಾಗಿ ಮನಗುಂದಿದವನು ಆತನು. ಆ ಒಂದು ದೃಶ್ಯ ಆತನ ಕಣ್ ಕಣ್ಣ ಎದುರಿಗೆ ಬಂದಾಗ ಆತನು ಬೆಚ್ಚಿ ಬೆರಗಾಗಿ ಹೋದನು. ಅಷ್ಟು ಮಾತ್ರವಲ್ಲ, ಆ ದೃಶ್ಯವು ಆತನನ್ನು ಮನಗುಂದುವಂತೆ ಮಾಡಿತು. ಮನಸ್ಸು ಕುಂದಿ ಹೋದಂಥ ರೀತಿಯಲ್ಲಿ ಆತನು ಆ ಸ್ಥಿತಿಯಲ್ಲಿ ಇದ್ದನು ಎಂಬುದಾಗಿ ನೋಡುತ್ತೇವೆ. ಮುಂದಕ್ಕೆ ಮೂವತ್ತೈದನೇ ವಚನ ಹೇಳುತ್ತದೆ, ನೆಲದ ಮೇಲೆ ಅಡ್ಡಬಿದ್ದು ಎಂಬುದಾಗಿ. ಆ ವೇದನೆ, ಆ ಹೋರಾಟ ಆತನನ್ನು ನೆಲದ ಮೇಲೆ ಬೀಳುವಂತೆ ಮಾಡಿತು. ಮಾತ್ರವಲ್ಲ, ಆತನು ಅಡ್ಡ ಬಿದ್ದನು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನೀವು ಮತ್ತಾಯನ ಬರೆದ ಸುವಾರ್ತೆಗೆ ಬರುವುದಾದರೆ ಇಪ್ಪತ್ತಾರನೇ ಅಧ್ಯಾಯದಲ್ಲಿ ಮೂವತ್ತೇಳನೇ ವಚನದಲ್ಲಿ ನಾವು ಓದುವಾಗ, ದುಃಖಪಟ್ಟು ಮನಗುಂದಿದವನಾದನು ಎಂಬುದಾಗಿ ವಾಕ್ಯ ಹೇಳುತ್ತದೆ. ಮಾರ್ಕನು ಹೇಳುತ್ತಾನೆ ಬೆಚ್ಚಿ ಬೆರಗಾಗಿ ಎಂಬುದಾಗಿ. ಮತ್ತಾಯನು ಹೇಳುತ್ತಾನೆ ದುಃಖಪಟ್ಟು ಮನಗುಂದಿದವನಾದನು. ತಾನು ಮುಂದಕ್ಕೆ ಇರುವಂಥ ಆ ವೇದನೆಗಳು, ಆ ಕಷ್ಟಗಳ ವಿಚಾರದಲ್ಲಿ ತಿಳಿದಂಥ ಆತನು ದುಃಖಪಟ್ಟನು, ಮನಸ್ಸು ಗುಂದಿ ಹೋಯಿತು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ ನೋಡುತ್ತೇವೆ. ಆತನು ಹೇಳುತ್ತಾನೆ, ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ. ಈ ಹೋರಾಟದ ಪ್ರಾರ್ಥನೆಯಲ್ಲಿ ಆತನ ಪ್ರಾರ್ಥನೆ ವಿಚಾರಗಳನ್ನು ನೋಡುವಾಗ ಆತನು ಹೇಳುತ್ತಾನೆ, ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ. ಈ ವಿಚಾರಗಳು ನಾವು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುವುದಾದರೆ ಅನೇಕ ಬಾರಿ ನಾವು ಕೂಡ ಈ ರೀತಿ ಹೇಳಿದವರಾಗಿರಬಹುದು. ದೇವರ ಬಳಿಯಲ್ಲಿ ನಮ್ಮ ಕಷ್ಟಗಳು, ನಮ್ಮ ಸಮಸ್ಯೆಗಳನ್ನು ಹಾದು ಹೋಗುವಾಗ ನಾವು ಇದೇ ರೀತಿಯಾಗಿ ಕಣ್ಣೀರಿಟ್ಟಿದ್ದೇವಲ್ವೇ, ಮನಗುಂದಿದ್ದೇವೆ, ಬೆಚ್ಚಿ ಬೆರಗಾಗಿದ್ದೇವೆ. ಮಾತ್ರವಲ್ಲ, ಅನೇಕ ಬಾರಿ ನಾವು ಹೇಳಿದ್ದೇವೆ, ನನ್ನ ಪ್ರಾಣ ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ ಎಂಬುದಾಗಿ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನ ಹೇಳುತ್ತದೆ, ಬೋರಲ ಬಿದ್ದನು ಎಂಬುದಾಗಿ. ಮಾರ್ಕನು ಹೇಳುತ್ತಾನೆ ಅಡ್ಡ ಬಿದ್ದನು ಎಂಬುದಾಗಿ. ಮತ್ತಾಯನು ಬರೆಯುತ್ತಾನೆ ಬೋರಲ ಬಿದ್ದನು ಎಂಬುದಾಗಿ. ತಡೆಯಲಾರದಂಥ ಆ ಮನಗುಂದುವಿಕೆಯಿಂದ ಆತನು ಬೋರಳ ಬಿದ್ದನು. ಆ ನೆಲದಲ್ಲಿ ಆ ರಾತ್ರಿ ವೇಳೆಯಲ್ಲಿ ಆ ಗೆತ್ಸೆಮನೆ ತೋಟದಲ್ಲಿ ಆತನ ಹೋರಾಟ ಆತನನ್ನು ನೆಲಕ್ಕೆ ಬೀಳಿಸಿತು. ನಾವು ಲೂಕನು ಬರೆದ ಸುವಾರ್ತೆಯನ್ನು ನೋಡುವುದಾದರೆ ಇಪ್ಪತ್ತೆರಡನೇ ಅಧ್ಯಾಯ ನಲವತ್ನಾಲ್ಕನೇ ವಚನದಲ್ಲಿ ದೇವವಾಕ್ಯದಲ್ಲಿ ನೋಡುತ್ತೇವೆ, ಮನೋವ್ಯಥೆಯುಳ್ಳವನಾಗಿ ಆಸಕ್ತಿಯಿಂದ ಪ್ರಾರ್ಥಿಸಲು ಆತನ ಬೆವರು ಭೂಮಿಗೆ ಬೀಳುತ್ತಿರುವಂಥ ದೊಡ್ಡ ರಕ್ತದ ಹನಿಯೋಪಾದಿಯಲ್ಲಿತ್ತು ಎಂಬುದಾಗಿ. ಆತನು ಮನೋವ್ಯಥೆಯುಳ್ಳವನಾಗಿ ಪ್ರಾರ್ಥಿಸುತ್ತಾ ಇದ್ದನು. ಮನಗುಂದಿದವನಾಗಿ ಆತನು ಪ್ರಾರ್ಥಿಸುತ್ತಿರುವಾಗ ಮಾತ್ರವಲ್ಲ, ಆ ಪ್ರಾರ್ಥನೆ ಆಸಕ್ತಿಯಿಂದ ಕೂಡಿತ್ತು ಎಂಬುದಾಗಿ ನೋಡುತ್ತೇವೆ. ಆ ಸ್ಥಿತಿಯಲ್ಲೂ ಕೂಡ ಆತನು ಆಸಕ್ತಿಯಿಂದ ಪ್ರಾರ್ಥಿಸುತ್ತಿರುವಾಗ ಪ್ರಿಯರೇ, ಆತನ ಬೆವರು ಅದು ಭೂಮಿಗೆ ಬೀಳುವಾಗ ಅದು ರಕ್ತದ ಹನಿಗಳೋಪಾದಿಯಲ್ಲಿ ಇತ್ತು. ಕ್ಷಣವತ್ತು ನಾವು ಗೆತ್ಸೆಮನೆ ತೋಟದಲ್ಲಿ ಆತನು ಅನುಭವಿಸಿದಂಥ ಈ ವೇದನೆ, ಆ ಹೋರಾಟದ ಪ್ರಾರ್ಥನೆ ಆತನ ಜೀವಿತದಲ್ಲಿ ಎಷ್ಟರ ಮಟ್ಟಿಗೆ ಯೇಸು ಕ್ರಿಸ್ತನನ್ನು ಆ ಮನೋವೇದನೆಗೆ ನಡೆಸುತ್ತೆ ಎಂಬುದಾಗಿ ನಾವಿಲ್ಲಿ ತಿಳಿದುಕೊಳ್ಳುತ್ತೇವೆ ಪ್ರಿಯ. ಎಷ್ಟೊಂದು ವೇದನೆಯಿಂದ ಆತನು ತುಂಬಿದ್ದನು. ಹೌದು ಪ್ರಿಯರೇ, ಆತನು ಪ್ರಾರ್ಥಿಸುವಾಗ ಬಹು ಪ್ರಾಮುಖ್ಯವಾದ ಮೂರು ಸಂಗತಿಗಳನ್ನು ಆತನು ಬೇಡಿಕೊಳ್ಳುವುದನ್ನು ನಾವು ನೋಡುತ್ತೇವೆ. ತಂದೆಯ ಜೊತೆ ಆತನು ಮಾತನಾಡುತ್ತಿರುವಲ್ಲಿ, ಪ್ರಾರ್ಥಿಸುವಲ್ಲಿ, ಒಬ್ಬಂಟಿಗನಾಗಿ ಹೋರಾಡುತ್ತಿರುವಲ್ಲಿ ಆತನು ಹೇಳುತ್ತಾನೆ, ಸಾಧ್ಯವಾದರೆ ಈ ಪಾತ್ರೆ ನನ್ನನ್ನು ಬಿಟ್ಟು ಹೋಗಲಿ. ತಂದೆಯ ಬಳಿ ಆತನು ಹೇಳಿಕೊಳ್ಳುವಂತಹದ್ದು, ಆತನು ಅನುಭವಿಸಲಿಕ್ಕಿದ್ದಂಥ ಆ ಪಾತ್ರೆಯೇ, ಆತನು ಅನುಭವಿಸಬೇಕಾದಂಥ ಆ ಪಾತ್ರೆಯಲ್ಲಿ ನನ್ನನ್ನು ಬಿಟ್ಟು ಹೋಗಲಿ. ದೇವರ ಬಳಿ ತಂದೆ ಎಂಬುದಾಗಿ ಆತನು ಹೇಳುತ್ತಾ ಪ್ರಾರ್ಥಿಸುವುದನ್ನು ನಾವು ನೋಡುತ್ತೇವೆ. ನಿನಗೆ ಎಲ್ಲವೂ ಸಾಧ್ಯ, ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು. ಒಂದು ಕ್ಷಣ ಆತನು ಬೆಚ್ಚಿ ಬೆರಗಾಗಿ ತಂದೆಯ ಬಳಿ ಬೇಡಿಕೊಳ್ಳುತ್ತಾನೆ. ಮುಂದಕ್ಕೆ ಆತ ನಾವು ನೋಡುತ್ತೇವೆ, ನಾನು ಕುಡಿದ ಹೊರತು ಈ ಪಾತ್ರೆ ಬಿಟ್ಟು ಹೋಗಕೂಡದಾಗಿದ್ದರೆ. ಮತ್ತಾಯನು ಈ ರೀತಿಯಾಗಿ ಬರೆಯುತ್ತಾನೆ, ಮಾರ್ಕನು ಬರೆಯುತ್ತಾನೆ, ಆದರೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆ ಆಗಲಿ. ಪ್ರಿಯರೇ, ಪ್ರಾರ್ಥನೆಯಲ್ಲಿ ಆತನು ಪ್ರಾರಂಭವಾಗಿ ಸೋಲುವಿಕೆಯನ್ನು ಕಂಡ ಹಾಗೆ ನಮಗೆ ಕಂಡು ಬರಬಹುದು. ಆದರೆ ಆತನಾಗಿ ಇರಲಿಲ್ಲ. ಈ ಪಾತ್ರೆ ನನಗೆ ತೊಲಗಿಸು ಎಂಬುದಾಗಿ ಒಂದು ಕ್ಷಣ ಹೇಳಿದರು. ಮರುಕ್ಷಣವೇ ದೇವರ ಬಳಿ ಆತನು ಕೇಳುತ್ತಾನೆ, ತಂದೆಯೇ, ನಾನು ಕುಡಿಯದ ಹೊರತು ಅಥವಾ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತಾಗಲಿ. ಎಂಥ ಪ್ರಾರ್ಥನೆ ನೋಡ್ರಿ. ತಂದೆಯೇ, ನಾನು ಕುಡಿಯಲೇಬೇಕಾದರೆ ಈ ಪಾತ್ರೆಯಲ್ಲಿ ನಾನು ಅದಕ್ಕೆ ಸಿದ್ಧನಾಗಿದ್ದೇನೆ. ನನ್ನ ಚಿತ್ತದಂತೆ ಆಗದೆ ನಿನ್ನ ಚಿತ್ತದಂತೆ ಆಗಲಿ. ಪ್ರೀತಿಯುಳ್ಳ ದೇವಜನರೇ, ಮತ್ತಾಯನು ತಿರುಗಿ ಅದನ್ನು ಹೇಳುತ್ತಾನೆ. ಇಪ್ಪತ್ತಾರನೇ ಅಧ್ಯಾಯ ನಲವತ್ನಾಲ್ಕನೇ ವಚನದಲ್ಲಿ ಅದೇ ಮಾತನ್ನು ಹೇಳುತ್ತಾ ಎಂಬುದಾಗಿ. ತಿರುಗಿ ಅದೇ ಮಾತನ್ನು ಆತನು ಹೇಳಿ ಮೂರು ವಿಧದಲ್ಲಿ ಆತನು ತಂದೆಯ ಬಳಿ ಪ್ರಾರ್ಥಿಸಿದನ್ನು ಮತ್ತಾಯನು ಬಹಳ ಸ್ಪಷ್ಟವಾಗಿ ವಿವರಿಸುತ್ತಾನೆ. ಮಾರ್ಕನು ಕೂಡ ಅದೇ ರೀತಿಯಲ್ಲಿ ಹೇಳುತ್ತಾನೆ, ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಆದರೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆ ಆಗಲಿ ಎಂಬುದಾಗಿ. ಪ್ರಿಯರೇ, ನಾವು ಕಂಡುಕೊಂಡಂಥ ವಿಚಾರಗಳಲ್ಲಿ ಆತನು ಹೇಳಿದಂಥ ವಿಚಾರಗಳು ಆ ಪಾತ್ರೆ. ತಂದೆಯೇ, ಈ ಪಾತ್ರೆಯು ನನ್ನಿಂದ ತೊಲಗಿಸು, ಆದರೂ ನನ್ನ ಚಿತ್ತ ಅಲ್ಲ, ನಿನ್ನ ಚಿತ್ತದಂತೆ ಆಗಲಿ. ಪ್ರಿಯ, ಆ ಪಾತ್ರೆ ಯಾವುದು? ಆ ಪಾತ್ರೆ ಕಷ್ಟಾನುಭವದ ಪಾತ್ರೆಯಾಗಿತ್ತು. ಕಷ್ಟಾನುಭವದ ಪಾತ್ರೆ ಏನದು? ಯೆಶಾಯನ ಪ್ರವಾದನೆ ಗ್ರಂಥ ಐವತ್ಮೂರನೇ ಅಧ್ಯಾಯ ಆರನೇ ವಚನ ಹೇಳುತ್ತದೆ, ನಮ್ಮೆಲ್ಲರ ದೋಷ ಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು ಎಂಬುದಾಗಿ. ಭೂಲೋಕದ ಪ್ರತಿಯೊಬ್ಬ ಮಾನವನ ದೋಷ ಫಲ, ಪಾಪ ಅಪರಾಧದ ಫಲವನ್ನು ದೇವರು ತನ್ನ ಮಗನ ಮೇಲೆ, ಯೇಸು ಕ್ರಿಸ್ತನ ಮೇಲೆ ಹಾಕಿದನು. ಅದು ಆ ಪಾತ್ರೆಯಲ್ಲಿ ಇತ್ತು. ಪಾಪಕ್ಕೆ ತಕ್ಕುದಾದ ಶಿಕ್ಷೆ, ಆ ಶ್ರಮೆ, ಆ ನೋವು, ಆ ದುಃಖ, ಆ ಶಿಲುಬೆಯ ಮರಣ, ಇದೆಲ್ಲವೂ ಆ ಪಾತ್ರೆಯಲ್ಲಿ ಇತ್ತು. ಆ ಪಾತ್ರೆಯನ್ನು ಆತನು ನೋಡಿದನು. ಆದ್ದರಿಂದಲೇ ಆತನು ಮನೋ ವ್ಯಥೆಯುಳ್ಳವನಾಗಿ ಪ್ರಾರ್ಥಿಸಿದನು, ಬೆಚ್ಚಿ ಬೆರಗಾದನು. ಪ್ರಿಯರೇ, ನೆಲದ ಮೇಲೆ ಅಡ್ಡ ಬಿದ್ದನು. ಆ ಪಾತ್ರೆ ಕಷ್ಟಾನುಭವದ ಪಾತ್ರೆಯಾಗಿದ್ದರೂ ಕೂಡ ಆತನು ತಂದೆಯ ಚಿತ್ತಕ್ಕೆ ವಿಧೇಯನಾದದ್ದನ್ನು ನಾವು ನೋಡುತ್ತೇವೆ. ತಂದೆಯ ಚಿತ್ತಕ್ಕೆ ವಿಧೇಯನಾದನು. ನನ್ನ ಚಿತ್ತದಂತ ಆಗದೆ ತಂದೆಯ ನಿನ್ನ ಚಿತ್ತದಂತೆ ಆಗಲಿ. ಹೌದು ಪ್ರಿಯರೇ, ಕೊರಿಂಥದವರಿಗೆ ಬರೆದಂಥ ಎರಡನೇ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಈ ರೀತಿ ಹೇಳುತ್ತದೆ, ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದನು ಎಂಬುದಾಗಿ. ಪಾಪ ಜ್ಞಾನವಿಲ್ಲದಂಥ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗಿ ಮಾಡಿದನು. ಪ್ರಿಯ, ನಮ್ಮೆಲ್ಲ ಪಾಪ ಅಪರಾಧಗಳ ಶಿಕ್ಷೆ ಆತನ ಮೇಲೆ ದೇವರು ಹಾಕಿದನು. ಆದ್ದರಿಂದ ಆ ಪಾತ್ರೆ ಕಷ್ಟಾನುಭವದ ಪಾತ್ರೆಯಾಗಿತ್ತು. ಆ ಕಷ್ಟಾನುಭವದ ಪಾತ್ರೆಯನ್ನು ಆತನು ತಾನು ತೆಗೆದುಕೊಂಡು ನಮಗೆ ರಕ್ಷಣೆಯ ಪಾತ್ರೆಯನ್ನು ಕೊಟ್ಟನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರೇ, ಗೆತ್ಸೆಮನೆ ಹೋರಾಟದಲ್ಲಿ ಯೇಸು ಕ್ರಿಸ್ತನು ಒಬ್ಬಂಟಿಗನಾಗಿ ಹೋರಾಡಿ ತಂದೆಯ ಚಿತ್ತಕ್ಕೆ ತನ್ನನ್ನು ಒಳಪಡಿಸಿಕೊಂಡು ಆ ಕಷ್ಟಾನುಭವದ ನಮ್ಮೆಲ್ಲ ಅಪರಾಧ ಪಾಪಗಳ ಶಿಕ್ಷೆಯ ಆ ಪಾತ್ರೆಯನ್ನು ಆತನು ತಾನು ತೆಗೆದುಕೊಂಡು ನಮಗೋಸ್ಕರ ರಕ್ಷಣೆಯ ಪಾತ್ರೆಯನ್ನು ಕೊಟ್ಟನು. ಕೀರ್ತನೆ ನೂರ ಹದಿನಾರು ಹನ್ನೆರಡು ಹದಿಮೂರರಲ್ಲಿ ಬರೆಯಲ್ಪಟ್ಟಿದೆ ಅಲ್ಲ, ಯೆಹೋವನ ಮಹೋಪಕಾರಕ್ಕೆ ಬದಲೇನು ಮಾಡಲಿ? ರಕ್ಷಣಾ ಪಾತ್ರೆಯನ್ನು ತೆಗೆದುಕೊಂಡು ಯೆಹೋವ ನಾಮವನ್ನು ಪ್ರಖ್ಯಾತಿ ಪಡಿಸುವೆನು. ಪ್ರೀತಿಯುಳ್ಳ ವೀಕ್ಷಕರೇ, ದೇವರ ಮಹೋಪಕಾರಕ್ಕೆ ಬದಲೇನು ಮಾಡಲಿ? ರಕ್ಷಣಾ ಪಾತ್ರೆಯನ್ನು ತೆಗೆದುಕೊಂಡು ಯೆಹೋವ ನಾಮವನ್ನು ಪ್ರಖ್ಯಾತಿ ಪಡಿಸುವೆನು. ದೇವರ ವಾಕ್ಯವನ್ನು ಧ್ಯಾನ ಮಾಡುತ್ತಿರುವಂಥ ನಾವು, ಯೇಸು ಕ್ರಿಸ್ತನ ಶ್ರಮ ಮರಣಗಳನ್ನು ಧ್ಯಾನ ಮಾಡುತ್ತಿರುವಂಥ ನಾವು ಒಂದು ಪ್ರಶ್ನೆಯನ್ನು ಹಾಕಿಕೊಳ್ಳಬೇಕು. ನನ್ನ ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನು ಕೊಟ್ಟಂಥ ಆ ರಕ್ಷಣೆಯ ಪಾತ್ರೆ ಇದೆಯೋ? ದೇವರಿಂದ ನಾವು ಬೇಕು ಬೇಕಾದಷ್ಟನ್ನು ಕೇಳಿಕೊಳ್ಳುತ್ತೇವೆ, ಆಶೀರ್ವಾದಗಳು ನಾವು ಹೊಂದಿಕೊಳ್ಳುತ್ತೇವೆ, ಆತನು ನಮ್ಮನ್ನು ನಡೆಸುತ್ತಾನೆ. ಆದರೆ ನಮ್ಮಲ್ಲಿ ಆ ರಕ್ಷಣೆಯ ಜೀವಿತವಿದೆಯೋ? ಪಾಪದಿಂದ ಬಿಡುಗಡೆ ಹೊಂದಿ ಬೆಳಕಿಗೆ ಬಂದು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಆ ಬೆಳಕಿನಲ್ಲಿ ಜೀವಿಸಿರುವಂಥ ಜೀವಿತ ನಮ್ಮದಾಗಿದೆಯೋ? ಆ ರಕ್ಷಣೆಯನ್ನು ಹೊಂದಿಕೊಂಡಂಥ, ಆ ರಕ್ಷಣೆಯಲ್ಲಿ ಜೀವಿಸುವಂಥ ಜೀವಿತ ನಮ್ಮದಾಗಿದೆಯೋ? ಅಥವಾ ಇನ್ನೂ ಇನ್ನೂ ಪಾಪಮಯವಾದ ಜೀವಿತದಲ್ಲೇ ಜೀವಿಸ್ತಾ ಇದ್ದೇವೆಯೋ? ಪಾಪದ ಸಂಬಳ ಮರಣವಾಗಿದೆ. ಯೇಸು ಕ್ರಿಸ್ತನು ನಮ್ಮೆಲ್ಲರ ಅಪರಾಧಗಳಿಗೋಸ್ಕರ ಆತನು ಜಜ್ಜಲ್ಪಟ್ಟನು, ಆತನು ತನ್ನ ಪ್ರಾಣವನ್ನು ಕೊಟ್ಟನು, ಹೂಣಲ್ಪಟ್ಟನು, ಸತ್ತು ಎದ್ದು ಬಂದನು. ಮಾತ್ರವಲ್ಲ ಪ್ರಿಯರೇ, ಆತನು ತಂದೆಯ ಬಳಿಗೆ ಏರಿ ಹೋಗಿ ನಮಗೋಸ್ಕರ ಈಗಲೂ ಆತನು ತಂದೆಯ ಬಲಗಡೆಯಲ್ಲಿ ಪ್ರಾರ್ಥಿಸುತ್ತಿರುವಾಗ ನನ್ನ ನಮ್ಮ ಜೀವಿತ ಅದು ರಕ್ಷಣಾ ಪಾತ್ರೆಯನ್ನು ತೆಗೆದುಕೊಂಡು ಜೀವಿಸುವಂಥ ಜೀವಿತವಾಗಿದೆಯೋ? ಪ್ರಿಯರೇ, ಪೌಲನು ತಿಮೋತಿನಿಗೆ ಬರೆಯುತ್ತಾನೆ, ಒಂದು ತಿಮೋತಿ ಆರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ, ಕ್ರಿಸ್ತ ನಂಬಿಕೆಯವರು ಉಳ್ಳ ಮಾಡತಕ್ಕ ಶ್ರೇಷ್ಠ ಹೋರಾಟವನ್ನು ಮಾಡು, ದೇವರು ಅದಕ್ಕಾಗಿ ನಿನ್ನನ್ನು ಕರೆದನು ಎಂಬುದಾಗಿ. ಪ್ರಿಯ, ನಮ್ಮ ಜೀವಿತ ಕ್ರಿಸ್ತ ನಂಬಿಕೆಯುಳ್ಳಂಥ ಶ್ರೇಷ್ಠ ಹೋರಾಟವನ್ನು ಮಾಡುವಂಥ ಜೀವಿತವಾಗಿದೆ. ಯಾವಾಗ ನಾವು ಯೇಸು ಕ್ರಿಸ್ತನನ್ನು ನಂಬಿ ರಕ್ಷಣೆಯ ಮಾರ್ಗಕ್ಕೆ ಬರುತ್ತೇವೋ ಅಂದಿನಿಂದ ನಮ್ಮ ಜೀವಿತದಲ್ಲಿ ಅದು ಶ್ರೇಷ್ಠವಾದ ಹೋರಾಟವನ್ನು ಮಾಡುವಂಥ ಜೀವಿತವಾಗಿದೆ. ಪ್ರಿಯರೇ, ಅಪೊಸ್ತಲ ಕೃತ್ಯಗಳು ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದ ಎಚ್ಚರಿಕೆಯ ಮಾತನ್ನು ಹೇಳಿ ಕ್ರಿಸ್ತ ನಂಬಿಕೆಯಲ್ಲಿ ಸ್ಥಿರವಾಗಿರಿ ಎಂಬುದಾಗಿ. ದೇವರ ರಾಜ್ಯಕ್ಕೆ ನಾವು ಸೇರಬೇಕಾದರೆ ಈ ಲೋಕದ ನಮ್ಮ ಜೀವಿತದಲ್ಲಿ ನಾವು ಬಹು ಕಷ್ಟ ಸಂಕಟಗಳನ್ನು ತಾಳಿಕೊಂಡು ಹೋಗಬೇಕಾಗುತ್ತದೆ. ಅನೇಕ ಬಾರಿ ತಪ್ಪಾಗಿ ನಾವು ಗ್ರಹಿಸಿಕೊಳ್ಳುತ್ತೇವೆ. ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದ ನಂತರ ನಮಗೆ ಕಷ್ಟಗಳಿಲ್ಲ, ನಮಗೆ ನೋವುಗಳಿಲ್ಲ, ನಮಗೆ ರೋಗಗಳಿಲ್ಲ, ನಮಗೆ ಆಶೀರ್ವಾದವೇ ಎಂಬುದಾಗಿ. ಇಲ್ಲ ಪ್ರಿಯರೇ, ನಂಬಿಕೆಯ ಜೀವಿತದಲ್ಲಿ ಹೋರಾಟ ಮಾಡಲೇಬೇಕು. ಶ್ರೇಷ್ಠವಾದ ಹೋರಾಟವನ್ನು ನಾವು ಮಾಡಲೇಬೇಕು. ಯೇಸು ಕ್ರಿಸ್ತನ ಅಂಗೀಕಾರ ಮಾಡಿದ ಕೂಡಲೇ ನಾವು ರಕ್ಷಣಾ ಮಾರ್ಗಕ್ಕೆ ಬರುತ್ತೇವೆ. ಆ ರಕ್ಷಣಾ ಮಾರ್ಗದಲ್ಲಿ ಜೀವಿಸಲಿಕ್ಕಿದೆ. ಜೀವಿಸುವಾಗ ನಾನಾ ರೀತಿಯ ಸಮಸ್ಯೆಗಳು ಬರುತ್ತದೆ, ಶೋಧನೆಗಳು ಬರುತ್ತದೆ, ಕಷ್ಟಗಳು ಬರುತ್ತದೆ, ನೋವುಗಳು ಬರುತ್ತದೆ, ಹಿಂಸೆಗಳು ಬರುತ್ತದೆ. ಅವುಗಳ ಮಧ್ಯದಲ್ಲಿ ನಾವು ಹೋರಾಟ ಮಾಡಿ ದೇವರಾಜ್ಯವನ್ನು ಸೇರಬೇಕು. ಮೋಸ ಹೋಗಬೇಡ್ರಿ, ದುರ್ಬೋಧನೆಗೆ ಒಳಗಾಗಬೇಡ್ರಿ. ದೇವರ ಚಿತ್ತದ ಜೀವಿತ ಅದು ಪರಿಶುದ್ಧತೆಯ ಜೀವಿತ, ಅದು ನೀತಿಯ ಜೀವಿತ, ದೇವರೇ ಮಾತಿಗೆ ವಿಧೇಯರಾದಂಥ ಜೀವಿತ. ಆ ಜೀವಿತದಲ್ಲಿ ಹೋರಾಟ ಇದ್ದೇ ಇದೆ. ಸ್ವಾಮಿ ನಮ್ಮೆಲ್ಲ ಅಪರಾಧಗಳನ್ನು ಆತನು ಹೊತ್ತುಕೊಂಡಾಗ ಆ ಪಾಪದ ಶಿಕ್ಷೆಯನ್ನು ಆತನು ಅನುಭವಿಸಲಿ ಸಿದ್ಧನಾಗಿ ಅದನ್ನು ತೆಗೆದುಕೊಂಡು ನಮಗೋಸ್ಕರ ರಕ್ಷಣೆಯ ಪಾತ್ರೆಯನ್ನು ಕೊಟ್ಟನು. ಆತನ ಹೋರಾಟದ ಜೀವಿತದಲ್ಲಿ, ಆತನ ಹೋರಾಟದ ಪ್ರಾರ್ಥನೆಯಲ್ಲಿ, ಆ ಹೋರಾಟದ ಬದುಕಿನಲ್ಲಿ ಆತನು ಜಯಿಸಿದನು ಪ್ರಿಯರೇ. ಅದರಂತೆ ನಾವು ಕೂಡ ನಮ್ಮ ಜೀವಿತದಲ್ಲಿ ಜಯಿಸಬೇಕಾಗಿದೆ. ಆದ್ದರಿಂದಲೇ ದೇವರಾಕ್ಯ ಹೇಳುತ್ತದೆ, ಪೌಲನು ಎಫೆಸದವರಿಗೆ ಬರೆದಂಥ ಪತ್ರಿಕೆ ಆರನೆಯ ಅಧ್ಯಾಯ ಹನ್ನೆರಡು ಮತ್ತು ಹದಿಮೂರನೇ ವಚನಗಳು ಓದುವಾಗ ನಾವಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿದುಕೊಳ್ಳುತ್ತೇವೆ ನಮ್ಮ ಹೋರಾಟಗಳು ಯಾವುದು ಎಂಬುದಾಗಿ. ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವವರು ಆಗಿದ್ದೇವೆ. ಪ್ರಿಯರೇ, ಕ್ರೈಸ್ತ ಜೀವಿತಕ್ಕೆ, ನಂಬಿಕೆಯ ಜೀವಿತಕ್ಕೆ ಹೋರಾಟ ಇದೆ. ಹಲವು ಸಂಗತಿಗಳನ್ನು ಪೌಲನಲ್ಲಿ ಬರೆಯುತ್ತಾನೆ. ಇದೆಲ್ಲವೂ ಇದ್ದೇ ಇದೆ ಪ್ರಿಯರೇ. ಒಬ್ಬ ವಿಶ್ವಾಸಿಯ ಜೀವಿತಕ್ಕೆ, ಒಬ್ಬ ಕ್ರೈಸ್ತನ ಜೀವಿತಕ್ಕೆ ಹೋರಾಟ ಇದೆ.
ಈ ಲೋಕದ ಸಂಗತಿಗಳು, ದುರಾತ್ಮನ ಸೇನೆಗಳು, ರಾಜತ್ವಗಳು, ಅಧಿಕಾರಗಳು ಇವುಗಳ ಮೇಲೆ ಹೋರಾಟ ಮಾಡಲಿಕ್ಕಿದೆ. ಅದಕ್ಕಾಗಿ ದೇವರು ತನ್ನ ವಾಕ್ಯದಲ್ಲಿ ತಿಳಿಸಿದ್ದು, ದೇವರು ಕೊಡುವಂಥ ಸರ್ವಾಯುಧಗಳನ್ನು ನಾವು ಧರಿಸಿಕೊಳ್ಳಬೇಕು. ಎಲ್ಲ ಹೋರಾಟಗಳನ್ನು ಗೆಲ್ಲಬೇಕಾದರೆ ದೇವರು ಕೊಡುವಂಥ ಸರ್ವಾಯುಧಗಳು. ಇದು ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಅದರ ಹದಿನಾಲ್ಕನೇ ವಚನದಿಂದ ಆ ಸರ್ವಾಯುಧಗಳ ಬಗ್ಗೆ ಬರೆಯಲ್ಪಟ್ಟಿದೆ. ಸತ್ಯವೆಂಬ ನಡುಕಟ್ಟು, ನೀತಿ ಎಂಬ ವಜ್ರಕವಚ, ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ ಕೆರಗಳನ್ನು, ನಂಬಿಕೆ ಎಂಬ ಗುರಾಣಿಯನ್ನು, ಕೆಡುಕನ ಅಗ್ನಿಬಾಣಗಳನ್ನು ಆರಿಸುವುದಕ್ಕೆ ಇದರಿಂದ ಶಕ್ತರಾಗುವೆವು. ಮಾತ್ರವಲ್ಲ, ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ದೇವರಾತ್ಮನು ಕೊಡುವ ದೇವರ ವಾಕ್ಯದ ಕತ್ತಿಯನ್ನು ಹಿಡಿದು ದೇವರಾತ್ಮನ ಮೂಲಕವಾಗಿ ಪ್ರಾರ್ಥಿಸುವರಾಗಿದ್ದುಕೊಂಡು ನಮ್ಮ ಹೋರಾಟವನ್ನು ನಾವು ಮಾಡಬೇಕು. ಪ್ರಿಯರೇ, ನಂಬಿಕೆಯ ಜೀವಿತ, ರಕ್ಷಣೆಯ ಜೀವಿತ, ಹೋರಾಟದ ಜೀವಿತ. ಹೋರಾಟ ಮಾಡಿಯೇ ನಾವು ಜಯಗಳಿಸಲೇಬೇಕು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಯಪಡಿಸುತ್ತದೆ. ಯಾಕಂದರೆ ನಮ್ಮ ರಕ್ಷಕನು ಆತನು ಹೋರಾಡಿದನು, ಆತನು ಜಯ ಹೊಂದಿದನು. ನನ್ನ ನಮ್ಮ ಜೀವಿತ ಜಯ ಹೊಂದಿದ ಜೀವಿತವ ಆಗಲೇಬೇಕು ಪ್ರಿಯರೇ. ಯಾಕೆ ನಾವು ಜಯಗಳಿಸಿದಾತನನ್ನು ಹೊಂದಿಕೊಂಡಿದ್ದೇವೆ, ಆತನನ್ನು ಪ್ರೀತಿಸಿದ್ದೇವೆ, ಆತನ ವಾಕ್ಯವು ನಮ್ಮಲ್ಲಿದೆ. ನಮ್ಮ ಜೀವಿತ ಹೋರಾಟ ಮಾಡಿ ಗೆಲ್ಲುವಂಥ ಜೀವಿತವಾಗಬೇಕು. ನಾವು ನೋಡುತ್ತೇವೆ ಮುಂದಕ್ಕೆ ನಮ್ಮ ಹೋರಾಟ ಯಾವುದರಲ್ಲಿದೆ ಎಂಬುದಾಗಿ. ಗಲಾತ್ಯದವರಿಗೆ ಬರೆದಂಥ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಚನ ಹೇಳುತ್ತದೆ, ಶರೀರ ಭಾವವು ಅಭಿಲಾಷಿಸುವುದು ಆತ್ಮನಿಗೆ ವಿರೋಧವಾಗಿದೆ, ಆತ್ಮನು ಅಭಿಲಾಷಿಸುವುದು ಶರೀರ ಭಾವಕ್ಕೆ ವಿರುದ್ಧವಾಗಿದೆ. ನೀವು ಮಾಡಲಿಚ್ಛಿಸುವುದನ್ನು ಮಾಡದಂತೆ ಇವು ಒಂದಕ್ಕೊಂದು ಹೋರಾಡುತ್ತದೆ. ಇನ್ನೊಂದು ನಮ್ಮ ಹೋರಾಟ ನಮ್ಮಲ್ಲಿರುವಂಥ ಆತ್ಮಕ್ಕೂ ಈ ಶರೀರ ಭಾವಕ್ಕೂ, ನಮ್ಮಲ್ಲಿರುವಂಥ ಆತ್ಮಕ್ಕೂ ಶರೀರ ಭಾವಕ್ಕೂ. ಒಂದು ಕಡೆ ಹೊರಗಿನ ಹೋರಾಟಗಳು, ಇನ್ನೊಂದು ಒಳಗಿನ ಹೋರಾಟಗಳು. ಆತ್ಮಕ್ಕೂ ಶರೀರ ಭಾವಕ್ಕೂ ಇರುವಂಥ ಹೋರಾಟ. ಆದ್ದರಿಂದ ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೇಳನೇ ವಚನ ಹೇಳುತ್ತಾನೆ, ನನ್ನ ಮೈಯನ್ನು ಜಜ್ಜಿ ಸ್ವಾಧೀನ ಮಾಡಿಕೊಳ್ಳುತ್ತೇನೆ ಎಂಬುದಾಗಿ. ನಾನು ಅನೇಕರನ್ನು ಹೋರಾಟಕ್ಕೆ ಕರೆದಿದ್ದೇನೆ, ಆದ್ದರಿಂದ ನಾನೇ ನನ್ನ ಮೈಯನ್ನು ಜಜ್ಜಿ ಸ್ವಾಧೀನ ಪಡಿಸಿಕೊಳ್ಳುತ್ತೇನೆ. ಪ್ರಿಯರೇ, ಯಾಕಂದರೆ ಮಾಂಸ ಭಾವ, ಈ ಶರೀರ ಭಾವದ ಕ್ರಿಯೆಗಳು ನಮಗೆ ವಿರುದ್ಧವಾಗಿ ಕಾರ್ಯ ಮಾಡುತ್ತದೆ, ನಮ್ಮಲ್ಲಿರುವಂಥ ಆತ್ಮಕ್ಕೆ ವಿರುದ್ಧವಾಗಿ ಕಾರ್ಯ ಮಾಡುತ್ತದೆ. ನಾವು ಆತ್ಮಭರಿತರಾಗಿ ಜೀವಿಸಬೇಕು ಎಂಬುದಾಗಿ ಆಶೆಯುಳ್ಳವರಾಗಿ ಪ್ರಯತ್ನಿಸುವಾಗ ಶರೀರ ಭಾವ ಅದಕ್ಕೆ ವಿರುದ್ಧವಾಗಿ ಕೆಲಸ ಮಾಡುತ್ತದೆ. ಪ್ರಿಯರೇ, ರಕ್ಷಣೆಯ ಜೀವಿತಕ್ಕೆ ಬಂದಾಗ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿದಾಗ ಒಮ್ಮೆಲೆ ನಾವು ಪಾಪದಿಂದ ಬಿಡುಗಡೆ ಹೊಂದುವುದಿಲ್ಲ. ಮಾರ್ಗಕ್ಕೆ, ರಕ್ಷಣೆ ಮಾರ್ಗಕ್ಕೆ ಬರುತ್ತೇವೆ. ಮತ್ತೆ ಜೀವಿಸಲಿಕ್ಕಿದೆ. ಜೀವಿಸುವಾಗ ಎಲ್ಲ ವಿಚಾರಗಳು ನಮ್ಮ ಎದುರಿಗೆ ಬರುತ್ತದೆ. ದಿನೇ ದಿನೇ ನಾವು ಪರಿಶುದ್ಧರಾಗುವುದಕ್ಕಾಗಿ ನಾವು ದೇವರ ಬಲದಿಂದ ಜೀವಿಸಬೇಕಾಗಿದೆ. ಆದ್ದರಿಂದ ಯೇಸು ಕ್ರಿಸ್ತನು ಜಯಿಸುವಾಗ ಮೂರು ಸಂಗತಿಗಳನ್ನು ಆತನು ಮಾಡಿದನು. ಒಂದು, ದೇವರ ಆತ್ಮನಿಗೆ ಅಧೀನನಾದನು, ಅಂದರೆ ಹತೋಟಿಯಲ್ಲಿದ್ದನು. ಎರಡನೇದು, ದೇವರ ವಾಕ್ಯವೆಂಬ ಕತ್ತಿಯನ್ನು ಉಪಯೋಗಿಸಿದನು. ಮೂರನೇದು, ತಂದೆಯ ಚಿತ್ತಕ್ಕೆ ವಿಧೇಯನಾದನು. ಇದರಿಂದ ಆತನು ಜಯಭರಿತವಾದ ಜೀವಿತವನ್ನು ಜೀವಿಸಿದನು. ಆದ್ದರಿಂದ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನನ್ನೇ ಮಾದರಿಯಾಗಿ ಇಟ್ಟುಕೊಂಡು ಆತನನ್ನು ಪ್ರೀತಿ ಮಾಡಿ ಅಂಗೀಕರಿಸಿ ನಾವು ಮುಂದೆ ಸಾಗುವಾಗ ನಾವು ಬೇಡಬೇಕಾಗಿದೆ, ತಂದೆಯೇ ನನ್ನ ಚಿತ್ತ ಅಲ್ಲ, ನಿನ್ನ ಚಿತ್ತದಂತೆ ಆಗಲಿ. ದೇವರ ಚಿತ್ತಕ್ಕೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟ ನಂತರ ಪ್ರಿಯರೇ, ನಾವು ದೇವರ ಆತ್ಮನ ಹತೋಟಿಯಲ್ಲಿ ಇಡಬೇಕು. ನಮ್ಮ ಹತೋಟಿಯಲ್ಲಿ ನಾವಿರುವುದಲ್ಲ, ನಾವು ದೇವರ ಆತ್ಮನ ಹತೋಟಿಯಲ್ಲಿರಬೇಕು. ನಮ್ಮ ಜೀವಿತ ದೇವರಾತ್ಮನ ಹತೋಟಿಗೆ ಬಂದಾಗ ನಿಜವಾಗಿ ನಾವು ದೇವರ ಮಕ್ಕಳು ಆಗುತ್ತೇವೆ. ಮತ್ತು ಅಂತಹ ಜೀವಿತದಲ್ಲಿ ದೇವರು ನಮಗೆ ಕೊಟ್ಟಂಥ ಆತನ ವಾಕ್ಯವೆಂಬ ಕತ್ತಿಯನ್ನು ಹಿಡಿದವರಾಗಿ, ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟವರಾಗಿ ಪ್ರಾರ್ಥನೆ ಮಾಡಿ ಜೀವಿಸುವಾಗ ಪ್ರಿಯರೇ, ನಮಗೆ ಬರುವಂಥ ಎಲ್ಲ ಹೋರಾಟಗಳಲ್ಲಿ ನಾವು ಜಯಗಳಿಸಲು ಶಕ್ತರಾಗುತ್ತೇವೆ. ಹೌದು ಪ್ರಿಯರೇ, ಯೇಸು ಕ್ರಿಸ್ತನು ನಮಗೋಸ್ಕರ ಆತನು ಕಷ್ಟಾನುಭವದ ಪಾತ್ರೆಯನ್ನು ತಾನು ತೆಗೆದುಕೊಂಡು ರಕ್ಷಣೆಯ ಪಾತ್ರೆಯನ್ನು ನಮಗೆ ಕೊಟ್ಟನು. ಆ ರಕ್ಷಣಾ ಜೀವಿತವನ್ನು ಆತನು ನಮ್ಮ ಮುಂದೆ ಇಟ್ಟಿರುವಾಗ ನಾವು ಅದನ್ನು ಹೊಂದಿಕೊಂಡು ಜೀವಿಸುವಾಗ ದೇವರ ರಾಜ್ಯವನ್ನು ಸೇರುವುದಕ್ಕಾಗಿ ಪ್ರೇರೆ, ನಮ್ಮ ಜೀವಿತ ಅದು ಹೋರಾಟದಲ್ಲಿ ಮುಂದೆ ಸಾಗುವಂಥ ಜೀವಿತವಾಗುತ್ತದೆ. ಆ ಹೋರಾಟದಲ್ಲಿ ನಾವು ದೇವರ ಚಿತ್ತಕ್ಕೆ ವಿಧೇಯರಾಗೋಣ ಮತ್ತು ದೇವರಾತ್ಮನಿಗೆ ಅಧೀನರಾಗೋಣ, ಆತನ ಹತೋಟಿಯಲ್ಲಿರೋಣ. ಅಷ್ಟು ಮಾತ್ರವಲ್ಲ, ದೇವರ ವಾಕ್ಯದ ಕತ್ತಿಯನ್ನು ಹಿಡಿದವರಾಗಿ ಪ್ರಾರ್ಥನಾ ಜೀವಿತದಲ್ಲಿ ಮುಂದೆ ಸಾಗೋಣ. ಆವಾಗ ನಿಜವಾಗಿಯೂ ಪೌಲನು ಹೇಳಿದ ಹಾಗೆ ಶ್ರೇಷ್ಠ ಹೋರಾಟವನ್ನು ಮಾಡಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ, ಜಯಮಾಲೆ ನನಗೆ ಸಿದ್ಧವಾಗಿದೆ. ಈ ಮಾತು ನನ್ನ ನಮ್ಮ ಜೀವಿತದಲ್ಲಿ ಅದು ಕೂಡ ನೆರವೇರುವುದಕ್ಕೆ ಸಾಧ್ಯವಾಗುತ್ತದೆ. ಜಯಭರಿತವಾದ ಜೀವಿತವನ್ನು ನಾವು ಜೀವಿಸೋಣ ಪ್ರೇರೆ. ನಿಮ್ಮೆಲ್ಲರ ಜೀವಿತ ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಳ್ಳುವಂತಹದ್ದು ಮಾತ್ರವಲ್ಲ, ಬದುಕಿನ ಪ್ರತಿಯೊಂದು ಹೋರಾಟದಲ್ಲಿ ಜಯಗೊಳ್ಳುವಂಥ ಜೀವಿತವಾಗಲಿ ಎಂಬುದಾಗಿ ನಮ್ಮ ಪ್ರಾರ್ಥನೆಯಾಗಿದೆ. ಆದ್ದರಿಂದ ಯೇಸು ಕ್ರಿಸ್ತನ ಹೋರಾಟದ ಪ್ರಾರ್ಥನೆಯನ್ನು ನಾವು ಧ್ಯಾನಿಸಿದ್ದೇವೆ. ದೇವರಾತ್ಮನು ನಮ್ಮ ಸಂಗಡ ಮಾತನಾಡಿದ್ದಾನೆ. ನಮ್ಮ ಜೀವಿತವನ್ನು ನಾವು ದೇವವಾಕ್ಯದ ಬೆಳಕಿನಲ್ಲಿ ಪರೀಕ್ಷಿಸಿಕೊಳ್ಳೋಣ. ಒಂದೇ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋಣ.
ಪ್ರಿಯ ರಕ್ಷಕನೇ, ನಿನ್ನ ಹೋರಾಟದ ಪ್ರಾರ್ಥನೆ ವಿಚಾರದಲ್ಲಿ ನಿನ್ನ ವಾಕ್ಯದ ಮೂಲಕ ನಾವು ತಿಳಿದುಕೊಂಡಂಥ ಸತ್ಯಗಳಿಗಾಗಿ ನಿನಗೆ ಸ್ತೋತ್ರ. ನಮ್ಮ ಈ ವಿಶ್ವಾಸದ ಜೀವಿತದಲ್ಲಿ, ನಂಬಿಕೆಯ ಜೀವಿತದಲ್ಲಿ ನಮ್ಮ ಜೊತೆ ನೀನಿರುವುದಕ್ಕಾಗಿ ನಿನಗೆ ಸ್ತೋತ್ರ. ನಮ್ಮನ್ನು ಕರುಣಿಸು, ಬಲಪಡಿಸು. ನಾವು ಜಯ ಹೊಂದಿದವರಾಗಿ ನಿನ್ನ ರಾಜ್ಯವನ್ನು ಪ್ರವೇಶಿಸಕ್ಕೆ ಸಹಾಯ ಮಾಡು. ದೇವರು, ಇನ್ನು ಯಾರ್ಯಾರು ಪಾಪಮಯವಾದ ಜೀವಿತದಲ್ಲಿ ಜೀವಿಸ್ತಾ ಇದ್ದಾರೋ ಅಂಥವರನ್ನು ಕರುಣಿಸು. ನೀನವರ ಸಂಗಡ ಮಾತನಾಡು. ನಿನ್ನ ವಾಕ್ಯದ ಮೂಲಕವಾಗಿ ಅವರಿಗೆ ಬಿಡುಗಡೆಯನ್ನು, ಸಮಾಧಾನವನ್ನು, ರಕ್ಷಣೆಯ ನಿರೀಕ್ಷೆಯನ್ನು ಕೊಟ್ಟು ಜಯಭರಿತವಾದ ಜೀವಿತದಲ್ಲಿ ಅವರನ್ನು ಮುನ್ನಡೆಸು. ಹೀಗೆ ನಾವೆಲ್ಲರೂ ಈ ಲೋಕದ ನಮ್ಮ ಜೀವಿತದಲ್ಲಿ ಜಯವನ್ನು ಹೊಂದಿಕೊಂಡವರಾಗಿ ನಿನ್ನ ರಾಜ್ಯದಲ್ಲೇ ನಿರಂತರ ಜೀವಿಸೋದಕ್ಕೆ ಸಿದ್ಧಗೊಳಿಸಿ ಬಲಪಡಿಸಿ ನಡೆಸು. ನಮ್ಮೆಲ್ಲರ ವೀಕ್ಷಕರ ಜೊತೆ ನಿನ್ನ ಕೃಪೆ ಇರಲಿ ಮತ್ತು ನಿನ್ನಾತ್ಮನ ಹತೋಟಿಯಲ್ಲಿದ್ದುಕೊಂಡು ಜೀವಿಸುವಂತೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ.